Sir, Vidyapathi trailer release ಆಗಿದೆ, ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ.
sir,
ಸೊ Dhanyatha ಬಗ್ಗೆ ಏನ್ ಹೇಳ್ತಾರೆ?
ಧನ್ಯತಾಪತಿಯಾಗಿ ಎಲ್ಲ ಎಲ್ಲ ಪತಿ ಮತ್ತು ಪತ್ನಿಯರಿಗೂ ಮಕ್ಕಳ ಸಮೇತ ಬಂದು Vidhyapathi ಸಿನಿಮಾನ ನೋಡಿ. ಸಮ್ಮರ್ ಹಾಲಿಡೇಸ್ಗೆ ಬಹಳ ಒಳ್ಳೆಯ ಸಿನಿಮಾ. ಎಸ್ಪೆಷಲಿ ಮಕ್ಳು ಕರ್ಕೊಬನ್ನಿ, ಬಹಳ ಎಂಜಾಯ್ ಮಾಡ್ತಾರೆ. ಯಾಕೆಂದರೆ ಸಿನಿಮಾ ನಾವು Daali ಪಿಕ್ಚರ್ಸಿಂದ ಪ್ರೊಡಕ್ಷನ್ ಮಾಡಬೇಕಾದ್ರೆ ನಾವು ಪ್ರತಿ ಸರಿನೂ ಯೋಚನೆ ಮಾಡೋದು ಫ್ಯಾಮಿಲಿ ಸಮೇತ ಬಂದು ನೋಡಬೇಕು, ಮನೆಗಳಲ್ಲಿ ಕೂತು ಆರಾಮಾಗಿ ನೋಡಬೇಕು, ಯಾವಾಗ ಸಿನಿಮಾ ನೋಡಿದ್ರು ಕುಟುಂಬ ಸಮೇತರಾಗಿ ಎಂಜಾಯ್ ಮಾಡಬೇಕು ಅಂತ.
ಕೀರ್ತಿ ಸ್ವಲ್ಪ ಲೋಗೋ ಮೇಲ್ಗಡೆ ಮೇಲೆ.
ಸೊ Vidhyapathi ಕೂಡ ಅದೇ ಥರದ ಫ್ಯಾಮಿಲಿ ಎಂಟರ್ಟೈನರ್. ತುಂಬ ಚೆನ್ನಾಗಿದೆ, ತುಂಬ ಕ್ವಾಲಿಟಿ ಸಿನಿಮಾ. ಬೇಸಿಗೆ ರಜೆಗೆ ಥಿಯೇಟ್ರಿಗೆ ಬನ್ನಿ, ಮಕ್ಳು ಕರ್ಕೊಂಬನ್ನಿ, ತುಂಬ ಎಂಜಾಯ್ ಮಾಡ್ತೀವಿ.
ಮದ್
ಸರ್, ಧ್ರುವ ಸರ್ ಒಂದು ಮಾತು ಕೇಳಿದ್ರು ಆಯ್ತಾ ಅಂತ, ಏನ್ ಸರ್ ಅದು? ನಮ್ಗೆ ಅರ್ಥ ಆಗ್ಲಿಲ್ಲ.
ಅದು ಅಲ್ಲೇ ತುಂಟ ಥರ ಏ ಅದು ಮದುವೆ ಆದಾಗ ಎಲ್ಲ ಇರ್ತಲ್ಲ, ಹಂಗೆ ಹೇಳ್ತಾರೆ.
ಮದುವೆಗಾಗಿ ತಗೊಂಡಿದ್ರೆ ಲಾಂಗ್ ಲೀವ್ ಮುಗೀತಾ?
ಆಯ್ತು, ಕೆಲಸ ಮಾಡ್ಬೇಕು ನನಗೆ. ಎನರ್ಜಿ ಇರೋದೇನೆ ಎದ್ದು ಶೂಟಿಂಗ್ ಹೋಗ್ಬಿಟ್ರೆ ಕೆಲ್ಸಕ್ಕೆ ಹೋಗ್ಬೇಕು. ಟ್ವೆಂಟಿ ಫಸ್ಟಿಂದ ಶೂಟ್ ಶುರು ನಂದು. Vidhyapathi ರಿಲೀಸು ಜೊತೆಗೆ ನಂದು ಶೂಟಿಂಗ್ ಶುರು ಆಗ್ತಾ ಇದೆ.
ಟ್ರಿಪ್ ಹೋಗಿದ್ರಂತೆ ಜೊತೆಗೆ.
ಎಲ್ಲ ಸುತ್ತಾಡ್ಕೊಂಡ್ ಬಂದ ಆಯ್ತು, ಸುತ್ಕೊಂಡ್ ಬಂದ್ವಿ. ಈಗ ಅವರು ಕೆಲಸದಲ್ಲಿ ಬಿಸಿ, ಕೆಲಸ ಮಾಡ್ತಾ ಇದ್ವಿ.
ಸರ್, ಈಗ
ಧ್ರುವ ಅವ್ರು ಬಂದ್ರು, ಆ, ಪೊಗರು ಸಿನಿಮಾದಲ್ಲಿ ಒಟ್ಟಿಗೆ ಆಕ್ಟ್ ಮಾಡಿದ್ರಿ ನೀವು. ಅದಾದ್ಮೇಲೆ ಅದಿಷ್ಟು ಎಷ್ಟು ಏನೋ ಏನೋ ಗ್ಯಾಪು, ಅದು ಅದು ಕತೆ. ಆ, ಏನ್
ಏನಂದ್ರೆ ಜೊತೆಗೆ ನಟಿಸಿದ್ವಿ ಆ್ಯಂಡ್ ಗ್ಯಾಪ್ ಅಂತ ಏನಿಲ್ಲ. ನಂಗೆ ಯಾವಾಗ ಸಿಕ್ಕರೂ ತುಂಬ ಚೆನ್ನಾಗಿನೇ ಬ್ರೋ ಅಂದರೆ ತುಂಬ ಚೆನ್ನಾಗಿನೇ ಕಾನ್ವರ್ಸೇಷನ್ ನಡೀತದೆ.
ಮೇಡಮ್ ಸ್ವಲ್ಪ ಹಿಂದೆ ಮಾಡಿ.
ನಮ್ಮ ಕೆ ಸಿ ಸಿಲಿ ನೋಡಿದ್ರು ಅಥವಾ ಯಾವಾಗ ಸಿಕ್ಕರು ಅಂದರೆ ನಂಗೆ ಮೊದಲಿಂದ ಗೊತ್ತು, ನಾನು ಹೇಳಿದ್ನಲ್ಲ, Chiru was my very good friend. Chiru ಜೊತೆ ಇದ್ದಾಗಲೂ ತುಂಬ ಸರಿ ನಾವು ಮಾತಾಡಿದ್ವಿ, ಹಂಗೆ ಆಮೇಲೆ ಜೊತೆ ಕೆಲಸ ಮಾಡಿದ್ವಿ. ಇದು ಏನಂದ್ರೆ ನಾನು ಈವನ್ ನಾನು ಸಿಕ್ಕಿದಾಗ ನನಗೆ ನಾಗಭೂಷಣ್ ಸಿನಿಮಾಗಳು ಬಹಳ ಇಷ್ಟ ಅಂತ ಧ್ರುವ ಹೇಳಿದರು. ಜೊತೆಗೆ ಒಂದು ಆ್ಯಕ್ಷನ್ ಪ್ರಿನ್ಸ್ ಅಂತ ಕರೆಯೋದಲ್ವ ನಾವು, ಇದು ಒಂದು ಆ್ಯಕ್ಷನ್ ಸಿನಿಮಾ ಆ್ಯಂಡ್ ಒಬ್ಬ ಕಾಮನ್ ಮ್ಯಾನು, ಒಬ್ಬ ಕಾಮನ್ ಮ್ಯಾನ್ ಆ್ಯಕ್ಷನ್ ಇರೋದು. ಸೊ ಒಂದೊಂದು ಆ್ಯಕ್ಷನ್ ಸಿನಿಮಾನ ಒಂದು ಆ ಥರದ ಆ್ಯಕ್ಷನ್ ಇಮೇಜ್ ಇರೋರು ಲಾಂಚ್ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಂಗಾಗಿ ಆ್ಯಂಡ್ ತುಂಬ ಖುಷಿಯಾಗಿ ಬಂದು ಮಾಡಿದ್ರು.
ಮತ್ತೊಂದು ಮಲ್ಟಿ ಸ್ಟಾರ್ ಬರ್ಬೋದೇನಪ್ಪ?
ನಾನು ಯಾ ಎಲ್ಲ ಕಲಾವಿದರುಗಳ ಜೊತೆಗೂ ಖಂಡಿತ ನಾನು ಸ್ಕ್ರೀನ್ ಶೇರ್ ಮಾಡೋಕ್ಕೆ ಯಾವತ್ತೂ ರೆಡಿ. ನನಗೆ ಖುಷಿನೇ. ತುಂಬ ಚೆನ್ನಾಗಿ ಸಿನಿಮಾಗಳು ಚೆನ್ನಾಗಾಗಬೇಕು ಆ್ಯಂಡ್ ಕಾಂಬಿನೇಷನ್ಗಳಾದಾಗ ತುಂಬ ಚೆನ್ನಾಗಿ ಇನ್ನೂ ಅದು ತುಂಬ ಹೈಪ್ ಆಗ್ತವೆ ಸಿನಿಮಾಗಳು, ತುಂಬ ಚೆನ್ನಾಗಿ ಆಗ್ತವೆ. ಹಂಗಾಗಿ ನಾನು ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ. ಡೆಫಿನೆಟ್ಲಿ ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು ಬಂದರೆ ಖಂಡಿತ ಕೆಲಸ ಮಾಡ್ತೀನಿ.
ಸರ್, ವಿದ್ಯಾತ Vidhyapathi ಅಂತ ಟೈಟಲ್ ನೋಡಿದಾಗ ನಾನು ಏನ್ ಅನ್ಕೊಂಡಿದ್ದೆ ಅಂದ್ರೆ, ಎಲ್ಲೋ ಎಜುಕೇಶನ್ ಬೇಸ್ಡ್ ಸಿನಿಮಾ ಇರ್ಬೋದು, ವಿದ್ಯೆ ಹೇಳ್ಕೊಡ್ಬೋದು ಆ, ನಾಗಭೂಷಣ್ ಅವರು ಅಂತ ಅನ್ಕೊಂಡಿದ್ದೆ. ಆದ್ರೆ ಇದನ್ನ ಇವತ್ತು ಗೊತ್ತಾಯ್ತು, ಇದು ಆ, ಅಂದ್ರೆ ಹೆಂಡತಿ ಹೆಸರು ಜೊತೆ ಮಾಡೋದು ಅಂತ. ಅಫ್ಕೋರ್ಸ್ ಎಲ್ಲ ಹೆಣ್ಮಕ್ಳಿಗೂ ಗಂಡನ ಹೆಸರು ಬಳುವಳಿ ಇರುತ್ತೆ, ಆದ್ರೆ ಇಲ್ಲಿ Vidhyapathi ಅಂತ ಇಟ್ಕೊಂಡಿರೋದು ತುಂಬಾನೇ ಖುಷಿ ಅಂತ ಅನ್ನಿಸ್ತು ಆಸ್ ಎ ಹೆಣ್ಮಗಳಾಗಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಡೆಫಿನೆಟ್ಲಿ ಹೆಣ್ಮಕ್ಳಿಗೆ ತುಂಬಾನೇ ಇಷ್ಟ ಆಗುತ್ತೆ. ಆಮೇಲೆ ಅದ್ರಲ್ಲಿ ಏನಿದೆ, ಸಿ ಇಡೀ ಸಿನಿಮಾದಲ್ಲಿ ಅವ್ರ ಐಡೆಂಟಿಟಿನೇ, ಹೀರೋ ಐಡೆಂಟಿಟಿನೇ ವಿದ್ಯಾಳ ಗಂಡ ಅಂತ.
ಹ್ಮ್
I don't think ಅದರಲ್ಲೇನು ಏನೋ ಅತಿಶಯೋಕ್ತಿ ಏನಿಲ್ಲ, it's okay ಅಲ್ವಾ, ಅದ್ರಲ್ಲೇನಿದೆ?
ಅಂದ್ರೆ ಈಗ ಮಿಸಸ್ ನಿಮ್ಮ ಇವರಿಗೆ ಮಿಸಸ್ ಧನಂಜಯ್ ಅಂತ ಹೇಳ್ತಾರೆ ನಿಮ್ಮ ಮಿಸಸ್ಗೆ, ಆ ಥರ ಈಗ
ನಿಮ್ಮ ಹೆಸರನ್ನ ಇಟ್ಕೊಂತಾರೆ Dhanyatha.
ಅಲ್ಲ, ಏನಿಲ್ಲ, ಈಗ ನಾವೇ ಹೇಳ್ಕೊಂಡವಲ್ಲ Dhanyatha ಪತಿಯಾಗಿ ಬಂದಿದ್ದೀವಿ ಈಗ ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಅಂತ.
ವಿದ್ಯಾ
ಹೆಂಗೆ ನಾವು ಈಗ ಪತ್ನಿ ಅಂತ ಹೇಳ್ತೀವಿ, ಹಂಗೆ ಇವ್ರ ಪತಿ ಅಂತ ಹೇಳ್ಕೊಳ್ಳೋದ್ರಲ್ಲೂ ಅದರಲ್ಲೂ ಒಂದು ಹೆಮ್ಮೆ ಇದೆಯಲ್ಲ.
Dhanyatha ಪತಿಯಾಗಿ ಏನಾದ್ರು ಚೇಂಜಸ್ ಆಗಿದಾರ Daali?
<laughs>
ಅದೇ ಒಂದ್ ಜವಾಬ್ದಾರಿ
ಈ ಥರ ಏನಿಲ್ಲ, ಮೊದ್ಲು ಹೆಂಗಿತ್ತು ಹಂಗೆ ಇದೆ ಜೀವನ.
Because ಇದರಲ್ಲಿ ನೀನು ಮಾಡು ಅಂತ ಹೇಳ್ತಾರೆ, ಗಂಡಂಗೆ ಆರ್ಡರ್ ಮಾಡ್ತಾರೆ, ನೀನ್ ಏನ್ ನೀನ್ ಫೈಟ್ ಮಾಡಲ್ಲ, ಕಂಟ್ರೋಲ್ ತಗೋ.
ಇನ್ನು ಒಂದ್ ತಿಂಗಳಲ್ಲ, ಅದಕ್ಕೆ ಗೊತ್ತಾಗಿದೆ. ಕಂಟ್ರೋಲ್ ಕಂಟ್ರೋಲ್ ಅಂತ
ಇಲ್ಲ, ಹಂಗೆಲ್ಲ ಕಂಟ್ರೋಲ್ ಅಂತ ಎಲ್ಲ ಇರಲ್ಲ, ಫ್ರೆಂಡ್ಸ್ ಅಷ್ಟೇ, ಎಲ್ಲ ಫ್ರೆಂಡ್ ಫ್ರೆಂಡ್ಸ್ ತರ ಇರ್ತೀವಿ ಮೋಸ್ಟ್ಲಿ.
ಸೊ
ಸಿ ನಿಮ್ಮೆಲ್ರದ್ದು ಲೈಫ್ ಹೆಂಗಿರುತ್ತೆ ಹಂಗೆ ನಂದು ಅಷ್ಟೇ.
ನಮ್ದು ಕಂಟ್ರೋಲ್ ಇರುತ್ತೆ.
ನೀವು ನಗ್ತಾ ಇದ್ದೀರಾ ಅಂದ್ರೆ ಏನೋ ಇದೆ.
ಅದೇ ಅದೇ ಅದಕ್ಕೆ ಹೇಳಿರೋದು.
ಹೌದು.
ಅಲ್ಲ, ನಿಮ್ಮನ್ನೆಲ್ಲ ಯಾರು ಕಂಟ್ರೋಲ್ ಮಾಡಕ್ಕಾಗತ್ತಾ ಹೇಳಿ ನೋಡೋಣ. ಜಗತ್ತಲ್ಲಿ ಸುಮ್ಮನೆ ಹೇಳೋದು ಎಲ್ಲ ಗಂಡ್ ಮಕ್ಳು ಕಂಟ್ರೋಲ್ ಅಂತ, ಹಂಗೆಲ್ಲ ಏನಿಲ್ಲ. ಜಗತ್ತಲ್ಲಿ ನೀವೇ ರೂಲರ್ಸ್ ಹೆಣ್ಮಕ್ಳಿಗೆ, ಅದಕ್ಕೆ Vidhyapathi.
Okay okay thank you.
April tenth K G F sorry ಇದು Toxic release date ದಿನ ನಿಮ್ಮ ಅವತ್ತು ಬರ್ತಾ ಇದ್ದೀರಾ, ಅದನ್ನ
Okay okay Toxic release date announce ಆಗಿತ್ತು ಅದು.
ಹೌದು, ಅದನ್ನ ಟೀಸರ್ ನಾವು ಹ್ಞೂ
ಅದನ್ನೇ ಪ್ರಮೋಷನ್ ಮಾಡ್ಬಿಟ್ಟಿದ್ರಿ ನೀವು, ತುಂಬಾ ಚೆನ್ನಾಗಿ.
ಹೌದು,
ಈಗ Toxic ಅಂದ್ರೆ ಅಷ್ಟು ದೊಡ್ಡ ಸಿನಿಮಾ ಒಂದು ಡೇಟ್ ಏನೋ ಯೋಚನೆ ಮಾಡಿದ್ದಾರೆ ಅಂದ್ರೆ ಡೇಟಲ್ಲಿ ಏನೋ ಇದೆ ಅಂತ.
So
ಆ್ಯಂಡ್ ಹಾಲಿಡೇಸ್ ಅಲ್ವಾ, ರಜಾ ಇದೆ, ಏಪ್ರಿಲ್ ಹತ್ತು ರಜಾ ಇದೆ. I think Mahavir ಜಯಂತಿನ ಏಪ್ರಿಲ್ ಏಪ್ರಿಲ್ ಹತ್ತು ರಜಾ ಇದೆ, ಹದಿನಾಲ್ಕು ಅಂಬೇಡ್ಕರ್ ಜಯಂತಿ ರಜಾ ಇದೆ.
ಕಂಟಿನ್ಯೂಸ್ ರಜಾ ಇದೆ ಒಂದ್ ಎರಡು ದಿನ.
ಸೊ ಕಂಟಿನ್ಯೂಸ್ ರಜಾ ಇದೆ. ಆ್ಯಂಡ್ ರಜಾ ಇದ್ದಾಗ ಒಳ್ಳೆ ಸಿನಿಮಾಗಳು ಬಂದರೆ ಡೆಫಿನೆಟ್ಲಿ ಅದು ತುಂಬ ಚೆನ್ನಾಗಿ ಆಗುತ್ತೆ, ಜನ ಬರ್ತಾರೆ ನೋಡಿ.
Thank you thank you.
thank you sir, thank you so much.